Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಆರರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳ ಮಸಾಅ ಕಂಡುಹಿಡಿಯಿರಿ. ಎ ಹದಿನೆಂಟು ನಲವತ್ತೆಂಟು. ಹದಿನೆಂಟು ಮತ್ತು ನಲವತ್ತೆಂಟರ ಮಸಾಅವನ್ನು ನಾವು ಈಗ ಕಂಡುಹಿಡಿಯೋಣ. ಹದಿನೆಂಟು ಮತ್ತು ನಲವತ್ತೆಂಟರ ಮಸಾಅವನ್ನು ಕಂಡುಹಿಡಿಯುವಾಗ ನಾವು ಮೊದಲು ಎರಡು ಸಂಖ್ಯೆಗಳ ಅಪವರ್ತನವನ್ನು ಕಂಡುಹಿಡಿಯಬೇಕು. ಹದಿನೆಂಟರ ಅಪವರ್ತನ ಹದಿನೆಂಟು. ಹದಿನೆಂಟು ಇದು ಎರಡರಿಂದ ಭಾಗವಾಗುತ್ತದೆ, ಏಕೆಂದರೆ ಇದು ಸಮಸಂಖ್ಯೆ. ಆದ್ದರಿಂದ ಇಲ್ಲಿ ಎರಡು ಗುಣಿಸು ಒಂಬತ್ತು ಅಂದರೆ ಎರಡೊಂಬತ್ತಲೆ ಹದಿನೆಂಟು. ಈಗ ಒಂಬತ್ತು, ಒಂಬತ್ತು ಇದು ಮೂರರಿಂದ ಭಾಗವಾಗುತ್ತದೆ. ಮೂರು ಗುಣಿಸು ಮೂರು, ಮೂರು ಮೂರಲೆ ಒಂಬತ್ತು. ಈಗ ಇಲ್ಲಿ ಮತ್ತೆ ಮೂರು ಬಂದಿದೆ. ಈ ಮೂರನ್ನು ನಾವು ಮೂರರಿಂದಲೇ ಗುಣಿಸೋಣ. ಮೂರು ಗುಣಿಸು ಒಂದು ಮೂರು. ಇಲ್ಲಿಗೆ ಅಪವರ್ತನಗಳನ್ನು ಬರೆದಾಯಿತು. ನಲವತ್ತೆಂಟರ ಅಪವರ್ತನಗಳು. ನಲವತ್ತೆಂಟು ಇದು ಸಮಸಂಖ್ಯೆ, ಆದ್ದರಿಂದ ಎರಡರಿಂದ ಭಾಗವಾಗುತ್ತದೆ. ಎರಡು ಎರಡೆರಡಲೆ ನಾಲ್ಕು, ಇಲ್ಲಿ ನಾಲ್ಕು ಆಯಿತು. ನಂತರದ ಸಂಖ್ಯೆ ಎಂಟು, ಎರಡು ನಾಲ್ಕಲೆ ಎಂಟು, ಇಲ್ಲಿ ಇಪ್ಪತ್ನಾಲ್ಕು ಬಂತು. ಇಪ್ಪತ್ನಾಲ್ಕು ಕೂಡ ಒಂದು ಸಮಸಂಖ್ಯೆ, ಆದ್ದರಿಂದ ನಾವು ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಇಲ್ಲಿ ನಾಲ್ಕು ಉಳೀತು. ಎರಡೆರಡಲೆ ನಾಲ್ಕು, ಹನ್ನೆರಡು ಇದು ಸಮಸಂಖ್ಯೆ, ಆದ್ದರಿಂದ ಮತ್ತೆ ನಾವು ಎರಡರಿಂದ ಭಾಗಿಸೋಣ. ಎರಡು ಆರಲೆ ಹನ್ನೆರಡು, ಆರು ಆರು ಬಂದಿದ್ದರಿಂದ ನಾವು ಇಲ್ಲಿ ಮೂರರಿಂದಲೂ ಭಾಗಿಸಬಹುದು, ಎರಡರಿಂದಲೂ ಭಾಗಿಸಬಹುದು. ನಾವು ಇಲ್ಲಿ ಮೂರರಿಂದ ಭಾಗಿಸಿದ್ದೇವೆ. ಮೂರೆರಡಲೆ ಆರು, ಎರಡು ಉಳಿಯಿತು. ಎರಡು ಮತ್ತು ಯಾವುದು ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಇಲ್ಲಿ ಎರಡರಿಂದಲೇ ಗುಣಿಸೋಣ. ಎರಡು ಒಂದ್ಲೆ ಎರಡು. ಇಲ್ಲಿ ಅಪವರ್ತನಗಳು ಬಂದಿದ್ದಾವೆ. ಈಗ ನಾವು ಹದಿನೆಂಟು ಮತ್ತು ನಲವತ್ತೆಂಟು ಈ ಎರಡು ಸಂಖ್ಯೆಗಳ ಸಾಮಾನ್ಯ ಅಪವರ್ತನವನ್ನು ನೋಡೋಣ. ಹದಿನೆಂಟರ ಅಪವರ್ತನಗಳು ಎರಡು ಮೂರು ಮೂರು, ನಲವತ್ತೆಂಟರ ಅಪವರ್ತನಗಳು ಎರಡು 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 ಮೂರು ಮತ್ತು ಎರಡು. ಈಗ ಸಾಮಾನ್ಯ ಅಪವರ್ತನವನ್ನು ನೋಡಿದಾಗ ಈ ಎರಡು ಸಂಖ್ಯೆಯಲ್ಲಿರುವಂತಹ ಅಪವರ್ತನವನ್ನು ನೋಡಬೇಕು. ಎರಡು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಆದ್ದರಿಂದ ಎರಡು ಒಂದು ಸಾಮಾನ್ಯ ಅಪವರ್ತನ. ನಂತರ ಮೂರು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಆದ್ದರಿಂದ ಈ ಮೂರು ಕೂಡ ಒಂದು ಸಾಮಾನ್ಯ ಅಪವರ್ತನ. ಮತ್ತೊಂದು ಸಂಖ್ಯೆ ಮೂರು ಒಂದು ಕಡೆ ಮಾತ್ರ ಇದೆ, ಇಲ್ಲಿ ಮತ್ತೆ ಮೂರು ಇಲ್ಲ. ಆದ್ದರಿಂದ ಈ ಎರಡು ಎರಡರಿಂದ ಒಂದು ಎರಡನ್ನು, ಎರಡು ಮೂರರಿಂದ ಒಂದು ಮೂರನ್ನು ನಾವು ಇಲ್ಲಿ ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಮಸಾಅ ಈಕ್ವಲ್ಸ್ ಟು ಎರಡು ಮತ್ತು ಮೂರನ್ನು ಗುಣಿಸಬೇಕು. ಎರಡು ಗುಣಿಸು ಮೂರು ಈಕ್ವಲ್ಸ್ ಟು ಆರು. ಆದ್ದರಿಂದ ಈ ಎರಡು ಸಂಖ್ಯೆಗಳ ಮಸಾಅ ಆರು ಆಗಿದೆ.
ಬಿ ಪ್ರಶ್ನೆ ಮೂವತ್ತು ಮತ್ತು ನಲವತ್ತೆರಡು. ಮೊದಲು ನಾವು ಮೂವತ್ತರ ಅಪವರ್ತನವನ್ನು ನೋಡೋಣ. ಮೂವತ್ತು ಇದು ಸಮಸಂಖ್ಯೆಯಾದ್ದರಿಂದ ಎರಡರಿಂದ ನಾವು ಭಾಗಿಸೋಣ. ಇಲ್ಲಿ ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ಇಲ್ಲಿ ಒಂದು ಉಳಿಯಿತು, ಹತ್ತು. ಎರಡು ಐದ್ಲೆ ಹತ್ತು, ಹದಿನೈದು ಬಂತು. ಹದಿನೈದು ಇದು ಮತ್ತೆ ಎರಡರ ಮಗ್ಗಿಯಲ್ಲಿ ಭಾಗ ಹೋಗುವುದಿಲ್ಲ. ಎರಡರ ನಂತರದ ಮಗ್ಗಿ ಮೂರು, ಇಲ್ಲಿ ಮೂರು ಐದ್ಲೆ ಹದಿನೈದು, ಐದು ಬಂತು. ಐದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ, ಆದ್ದರಿಂದ ಐದು ಒಂದ್ಲೆ ಐದು. ಇವು ಅಪವರ್ತನಗಳಾಗಿದ್ದಾವೆ. ಈಗ ನಲವತ್ತೆರಡು ಸಮಸಂಖ್ಯೆ, ಆದ್ದರಿಂದ ನಾವು ಎರಡರಿಂದ ಭಾಗಿಸೋಣ. ಎರಡೆರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಇಪ್ಪತ್ತೊಂದು ಬಂತು. ಇಪ್ಪತ್ತೊಂದು ಮತ್ತೆ ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ನಂತರದ ಮಗ್ಗಿ ಮೂರು, ಮೂರನ್ನು ತೆಗೆದುಕೊಳ್ಳೋಣ. ಮೂರು ಏಳಲೆ ಇಪ್ಪತ್ತೊಂದು, ಏಳು ಬಂತು. ಏಳು ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಅದೇ ಮಗ್ಗಿಯಿಂದ ಗುಣಿಸೋಣ. ಏಳು ಒಂದ್ಲೆ ಏಳು. ಈಗ ಇಲ್ಲಿ ಅಪವರ್ತನಗಳು ಬಂದಿದ್ದಾವೆ. ಸಾಮಾನ್ಯ ಅಪವರ್ತನವನ್ನು ನೋಡಿದಾಗ ಈ ಎರಡು ಅಪವರ್ತನಗಳನ್ನು ನಾವು ಬರೆದುಕೊಳ್ಳೋಣ. ಎರಡು ಮೂರು ಐದು, ಎರಡು ಮೂರು ಏಳು. ಇಲ್ಲಿ ಎರಡು ಎರಡರಲ್ಲೂ ಇದೆ, ಮೂರು ಕೂಡ ಎರಡರಲ್ಲೂ ಇದೆ, ಐದು ಏಳು ಇವು ಸಾಮಾನ್ಯ ಅಪವರ್ತನಗಳಲ್ಲ. ಆದ್ದರಿಂದ ಈ ಎರಡು ಎರಡರಿಂದ ಒಂದು ಎರಡು ಮತ್ತು ಈ ಮೂರು ಎರಡರಿಂದ ಒಂದು ಮೂರನ್ನು ತೆಗೆದುಕೊಂಡಿದ್ದೇವೆ. ಎರಡು ಗುಣಿಸು ಮೂರು ಈಕ್ವಲಷ್ಟು ಆರು. ಆದ್ದರಿಂದ ಈ ಎರಡು ಸಂಖ್ಯೆಗಳ ಮಸಾಅವು ಕೂಡ ಆರೇ ಆಗಿದೆ. ಸಿ ಹದಿನೆಂಟು ಅರವತ್ತು. ಈಗ ನಾವು ಹದಿನೆಂಟರ ಅಪವರ್ತನವನ್ನು ನೋಡೋಣ. ಹದಿನೆಂಟು ಇದು ಎರಡರ ಮಗ್ಗಿಯಿಂದ ಭಾಗವಾಗುತ್ತದೆ, ಆದ್ದರಿಂದ ಇಲ್ಲಿ ಎರಡೊಂಬತ್ತಲೆ ಹದಿನೆಂಟು, ಒಂಬತ್ತು ಮತ್ತು ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಮೂರರ ಮಗ್ಗಿಯಲ್ಲಿ ನೋಡೋಣ. ಮೂರು ಮೂರಲೆ ಒಂಬತ್ತು, ಮೂರು ಮತ್ತು ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಅದೇ ಮಗ್ಗಿಯಿಂದ ಗುಣಿಸೋಣ. ಮೂರು ಒಂದ್ಲೆ ಮೂರಾಗಿದೆ. ಇವು ಅಪವರ್ತನಗಳು. ಅರವತ್ತರ ಅಪವರ್ತನ ನೋಡುವಾಗ ಅರವತ್ತು ಕೂಡ ಸಮಸಂಖ್ಯೆ, ಆದ್ದರಿಂದ ಇಲ್ಲಿ ನಾವು ಎರಡರಿಂದ ಭಾಗಿಸೋಣ. ಎರಡು ಮೂರಲೆ ಆರು, ಈ ಸೊನ್ನೆಯನ್ನು ನಾವು ಹಾಗೆ ಇಟ್ಟಿದ್ದೇವೆ. ಮೂವತ್ತು ಕೂಡ ಸಮಸಂಖ್ಯೆ, ಆದ್ದರಿಂದ ಮತ್ತೆ ನಾವು ಎರಡರಿಂದ ಭಾಗಿಸಬಹುದು. ಇಲ್ಲಿ ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ನಮಗೆ ಇಲ್ಲಿ ಒಂದು ಉಳಿಯಿತು, ಹತ್ತು ಆಯಿತು. ಹತ್ತು ಎಂದರೆ ಇಲ್ಲಿ ಎರಡು ಐದ್ಲೆ ಹತ್ತು, ಹದಿನೈದು ಇದು ಬೆಸ ಸಂಖ್ಯೆ, ಎರಡರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ನಾವು ಇಲ್ಲಿ ಹದಿನೈದನ್ನು ಮೂರರಿಂದ ಭಾಗಿಸೋಣ. ಮೂರು ಐದ್ಲೆ ಹದಿನೈದಾಯಿತು. ಐದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ಐದರಿಂದಲೇ ಗುಣಿಸೋಣ. ಐದು ಒಂದ್ಲೆ ಐದು. ಇವು ಅರವತ್ತರ ಅಪವರ್ತನಗಳಾಗಿದ್ದಾವೆ. ಎರಡರಿಂದ ಸಾಮಾನ್ಯ ಅಪವರ್ತನವನ್ನು ತೆಗೆಯೋಣ. ಸಾಮಾನ್ಯ ಅಪವರ್ತನಗಳು ಎರಡು ಮೂರು ಮೂರು, ಎರಡು ಎರಡು ಮೂರು ಐದು. ಇಲ್ಲಿ ಎರಡು ಇಲ್ಲಿಯೂ ಇದೆ, ಇಲ್ಲಿಯೂ ಇದೆ, ಆದ್ದರಿಂದ ಇದು ಒಂದು ಸಾಮಾನ್ಯ ಅಪವರ್ತನ. ಮೂರು ಎರಡು, ಇಲ್ಲಿ ಮೂರು ಇಲ್ಲಿಯೂ ಇದೆ, ಮೂರು ಇಲ್ಲಿಯೂ ಇದೆ, ಆದ್ದರಿಂದ ಈ ಎರಡು ಮೂರು ಕೂಡ ಸಾಮಾನ್ಯ ಅಪವರ್ತನ. ಮೂರು ಎರಡು ಐದು ಈ ಸಂಖ್ಯೆಗಳು ಹಾಗೆ ಉಳಿದಿದ್ದಾವೆ. ಆದ್ದರಿಂದ ಇಲ್ಲಿ ಮಸಾಅ ಈ ಎರಡು ಎರಡರಿಂದ ಒಂದು ಎರಡು, ಎರಡು ಮೂರರಿಂದ ಒಂದು ಮೂರು, ಎರಡು ಗುಣಿಸು ಮೂರು ಈಕ್ವಲ್ಸ್ ಟು ಆರು, ಮಸಾಅ ಆರು ಆಗಿದೆ. ಡಿ ಇಪ್ಪತ್ತೇಳು ಅರವತ್ತ್ಮೂರು. ಈಗ ನಾವು ಇಪ್ಪತ್ತೇಳರ ಅಪವರ್ತನ ನೋಡೋಣ. ಈ ಸಂಖ್ಯೆ ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಎರಡರ ನಂತರದ ಮಗ್ಗಿ ಮೂರು, ಮೂರರಿಂದ ಭಾಗಿಸೋಣ. ಮೂರು ಒಂಬತ್ತಲೇ ಇಪ್ಪತ್ತೇಳು. ಈಗ ಒಂಬತ್ತು ಇದು ಮೂರರ ಮಗ್ಗಿಯಲ್ಲಿ ಬರುತ್ತದೆ, ಆದ್ದರಿಂದ ಮೂರರಿಂದ ಭಾಗಿಸೋಣ. ಮೂರು ಮೂರಲೆ ಒಂಬತ್ತು, ಮೂರು ಇದು ಮತ್ತೆ ಮೂರರ ಮಗ್ಗಿಯಲ್ಲಿ ಬರುತ್ತದೆ, ಆದ್ದರಿಂದ ನಾವು ಮೂರರಿಂದ ಭಾಗಿಸೋಣ. ಮೂರು ಒಂದ್ಲೆ ಮೂರು. ಇಲ್ಲಿ ಇವು ಇಪ್ಪತ್ತೇಳರ ಅಪವರ್ತನಗಳಾಗಿದ್ದಾವೆ. ಅರವತ್ತ್ಮೂರು ಇದು ಬೆಸ ಸಂಖ್ಯೆ, ಆದ್ದರಿಂದ ಇದು ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ. ಮೂರರಿಂದ ನೋಡೋಣ. ಮೂರು ಎರಡ್ಲೆ ಆರು, ಮೂರು ಒಂದ್ಲೆ ಮೂರು, ಇಪ್ಪತ್ತೊಂದು ಬಂತು. ಇಪ್ಪತ್ತೊಂದು ಮೂರರ ಮಗ್ಗಿಯಲ್ಲಿ ಬರುತ್ತದೆ, ಆದ್ದರಿಂದ ನಾವು ಮೂರರಿಂದ ಭಾಗಿಸೋಣ. ಮೂರು ಏಳಲೆ ಇಪ್ಪತ್ತೊಂದು, ಏಳು ಮತ್ತೆ ಏಳರ ಮಗ್ಗಿಯಲ್ಲಿಯೇ ಬರುತ್ತದೆ, ಏಳು ಒಂದ್ಲೆ ಏಳು. ಇವು ಅಪವರ್ತನಗಳು. ಈಗ ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ಮೂರು ಎರಡು ಕಡೆ ಇದೆ, ಇಲ್ಲಿಯೂ ಮೂರು ಎರಡು ಕಡೆ ಇದೆ, ಆದರೆ ಇಲ್ಲಿ ಮೂರು ಏಳು ಇವು ಸಾಮಾನ್ಯ ಅಪವರ್ತನವಲ್ಲ. ಈ ಎರಡು ಮೂರುಗಳು ಸಾಮಾನ್ಯ ಅಪವರ್ತನಗಳಾಗಿದ್ದಾವೆ. ಆದ್ದರಿಂದ ಈ ಎರಡು ಎರಡು ಮೂರರಿಂದ ನಾವು ಒಂದೊಂದು ಮೂರನ್ನು ತೆಗೆದುಕೊಂಡಿದ್ದೇವೆ. ಮೂರು ಗುಣಿಸು ಮೂರು ಈಕ್ವಲ್ಸ್ ಟು ಒಂಬತ್ತು. ಆದ್ದರಿಂದ ಇಪ್ಪತ್ತೇಳು ಮತ್ತು ಅರವತ್ತ್ಮೂರರ ಮಸಾಅ ಒಂಬತ್ತು ಆಗಿದೆ. ಈ ಮೂವತ್ತಾರು ಎಂಬತ್ನಾಲ್ಕು, ಮೂವತ್ತಾರರ ಅಪವರ್ತನಗಳು. ಮೂವತ್ತಾರು ಇದು ಎರಡರ ಮಗ್ಗಿಯಲ್ಲಿ ಬರುತ್ತದೆ. ಎರಡು ಒಂದ್ಲೆ ಎರಡು, ಇಲ್ಲಿ ಒಂದು ಉಳಿಯಿತು, ಹದಿನಾರು ಆಯಿತು. ಹದಿನಾರು ಎರಡು ಎಂಟ್ಲೆ ಹದಿನಾರು ಆಯಿತು. ಹದಿನೆಂಟು, ಹದಿನೆಂಟು ಇದು ಕೂಡ ಎರಡರ ಮಗ್ಗಿಯಲ್ಲಿ ಬರುತ್ತದೆ. ಎರಡೊಂಬತ್ತಲೆ ಹದಿನೆಂಟು. ನಂತರ ಒಂಬತ್ತು ಬಂತು, ಇದು ಎರಡರ ಮಗ್ಗಿಯಲ್ಲಿ ಮತ್ತೆ ಭಾಗವಾಗುವುದಿಲ್ಲ. ಆದ್ದರಿಂದ ನಾವು ಮೂರರ ಮಗ್ಗಿಯಲ್ಲಿ ನೋಡೋಣ. ಮೂರು ಮೂರಲೆ ಒಂಬತ್ತು ಆಯಿತು. ಮತ್ತೆ ಮೂರು ಬಂತು, ಮೂರು ಇದು ಮೂರರ ಮಗ್ಗಿಯಲ್ಲಿ ಬರುತ್ತದೆ. ಮೂರು ಒಂದ್ಲೆ ಮೂರು. ಇವು ಅಪವರ್ತನಗಳು. ಎಂಬತ್ನಾಲ್ಕು ಸಮಸಂಖ್ಯೆ, ಎರಡರ ಮಗ್ಗಿಯಲ್ಲಿ ನೋಡೋಣ. ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು. ಇದು ನಲವತ್ತೆರಡು ಕೂಡ ಸಮಸಂಖ್ಯೆ, ಆದ್ದರಿಂದ ನಾವು ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಇಪ್ಪತ್ತೊಂದು ಬಂತು. ಇಪ್ಪತ್ತೊಂದು ಇದು ಮತ್ತೆ ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಮೂರರ ಮಗ್ಗಿಯಲ್ಲಿ ನೋಡೋಣ. ಮೂರೇಳಲೆ ಇಪ್ಪತ್ತೊಂದು, ಏಳು ಏಳರ ಮಗ್ಗಿಯಲ್ಲಿಯೇ ಬರುತ್ತದೆ. ಏಳು ಗುಣಿಸು ಒಂದು ಏಳು. ಆದ್ದರಿಂದ ಇಲ್ಲಿ ಸಾಮಾನ್ಯ ಅಪವರ್ತನಗಳು ಇವೆರಡನ್ನ ಬರೆದಿದ್ದೇವೆ. ಎರಡು ಎರಡು ಮೂರು ಮೂರು, ಎರಡು ಎರಡು ಮೂರು ಏಳು. ಇಲ್ಲಿ ಇವೆರಡು ಸಾಮಾನ್ಯ ಅಪವರ್ತನಗಳಾಗಿದ್ದಾವೆ. ಈ ಎರಡು ಕೂಡ ಸಾಮಾನ್ಯ ಅಪವರ್ತನಗಳು ಮತ್ತು ಈ ಎರಡು ಮೂರುಗಳು ಕೂಡ ಸಾಮಾನ್ಯ ಅಪವರ್ತನಗಳು. ಮೂರು ಮತ್ತು ಏಳು ಅಲ್ಲ. ಈಗ ಮ ಸ ಅ ಈಕ್ವಲ್ಸ್ ಟು ಎರಡು ಎರಡು ಮೂರು, ಎರಡು ಗುಣಿಸು ಎರಡು ಗುಣಿಸು ಮೂರು, ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಆದ್ದರಿಂದ ಮ ಸ ಅ ಹನ್ನೆರಡು.
ಎಫ್ ಪ್ರಶ್ನೆ ಮೂವತ್ತ್ನಾಲ್ಕು ನೂರ ಎರಡು. ಮೂವತ್ತ್ನಾಲ್ಕರ ಅಪವರ್ತನಗಳು ಎರಡರಿಂದ ಭಾಗಿಸೋಣ. ಎರಡು ಒಂದಲೇ ಎರಡು, ಇಲ್ಲಿ ಒಂದು ಉಳಿಯಿತು, ಹದಿನಾಲ್ಕು, ಎರಡು ಏಳಲೆ ಹದಿನಾಲ್ಕು ಆಯಿತು. ಹದಿನೇಳು ಇದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಹದಿನೇಳರಿಂದಲೇ ಭಾಗಿಸಿದ್ದೇವೆ. ಹದಿನೇಳು ಒಂದಲೇ ಹದಿನೇಳು ಆಯಿತು. ಇವು ಎರಡು ಅಪವರ್ತನಗಳು. ನೂರ ಎರಡರ ಅಪವರ್ತನಗಳು ಇದು ಸಮಸಂಖ್ಯೆ, ಆದ್ದರಿಂದ ನಾವು ಎರಡರಿಂದ ಭಾಗಿಸೋಣ. ಎರಡು ಐದಲೇ ಹತ್ತು, ಎರಡು ಒಂದಲೇ ಎರಡು, ಐವತ್ತೊಂದು ಆಯಿತು. ಐವತ್ತೊಂದು ಇದು ಮತ್ತೆ ಎರಡರ ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ, ಆದ್ದರಿಂದ ನಂತರದ ಮಗ್ಗಿ ಮೂರು, ಮೂರರಿಂದ ಭಾಗಿಸೋಣ. ಮೂರು ಒಂದಲೇ ಮೂರು, ಇಲ್ಲಿ ಮೂರನ್ನು ತೆಗೆದಾಗ ಎರಡು ಉಳಿಯಿತು, ಇಪ್ಪತ್ತೊಂದು, ಮೂರು ಏಳಲೆ ಇಪ್ಪತ್ತೊಂದು, ಹದಿನೇಳು ಇದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಅದೇ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಹದಿನೇಳು ಗುಣಿಸು ಒಂದು ಹದಿನೇಳು. ಸಾಮಾನ್ಯ ಅಪವರ್ತನ ಎರಡು ಹದಿನೇಳು, ಎರಡು ಮೂರು ಹದಿನೇಳು ಬರೆದಿದ್ದೇವೆ. ಈಗ ಇಲ್ಲಿ ಈ ಎರಡು ಎರಡುಗಳು ಸಾಮಾನ್ಯ ಅಪವರ್ತನಗಳಾಗಿದ್ದಾವೆ ಮತ್ತು ಇಲ್ಲಿ ಈ ಎರಡು ಹದಿನೇಳು ಕೂಡ ಸಾಮಾನ್ಯ ಅಪವರ್ತನ. ಇಲ್ಲಿ ಎರಡು ಮತ್ತು ಹದಿನೇಳನ್ನು ತೆಗೆದುಕೊಂಡಿದ್ದೇವೆ. ಹದಿನೇಳು ಗುಣಿಸು ಎರಡು ಮೂವತ್ತ್ನಾಲ್ಕು, ಆದ್ದರಿಂದ ಮ ಸ ಅ ಮೂವತ್ತ್ನಾಲ್ಕು ಆಗಿದೆ. ಜಿ ಎಪ್ಪತ್ತು ನೂರ ಐದು ನೂರ ಎಪ್ಪತ್ತೈದು. ಎಪ್ಪತ್ತರ ಅಪವರ್ತನಗಳು ಸಮಸಂಖ್ಯೆ, ಆದ್ದರಿಂದ ನಾವು ಎರಡರಿಂದ ಭಾಗಿಸಿದ್ದೇವೆ. ಇಲ್ಲಿ ಎರಡು ಮೂರಲೆ ಆರು, ಏಳರಲ್ಲಿ ಆರು ಹೋದರೆ ಒಂದು ಉಳಿಯಿತು, ಹತ್ತು, ಎರಡೈದಲೆ ಹತ್ತು, ಮೂವತ್ತೈದು ಮತ್ತೈದು ಎರಡರಿಂದ ಭಾಗವಾಗುವುದಿಲ್ಲ, ಐದರ ಮಗ್ಗಿಯಲ್ಲಿ ನೋಡೋಣ. ಐದು ಏಳಲೆ ಮೂವತ್ತೈದು, ಏಳು ಇದು ಏಳರ ಮಗ್ಗಿಯಲ್ಲಿ ಬರುತ್ತದೆ, ಏಳು ಒಂದಲೆ ಏಳು, ನೂರ ಐದು, ನೂರ ಐದು ಇದು ಬೆಸ ಸಂಖ್ಯೆ, ಆದ್ದರಿಂದ ನಾವು ಎರಡರ ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ. ಮೂರರ ಮಗ್ಗಿಯನ್ನು ನೋಡೋಣ. ಮೂರು ಮೂರಲೆ ಒಂಬತ್ತು, ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು ಉಳಿಯಿತು, ಹದಿನೈದು, ಮೂರೈದಲೆ ಹದಿನೈದು, ಮೂವತ್ತೈದು, ಮೂವತ್ತೈದು ಇದನ್ನು ನಾವು ಐದರ ಮಗ್ಗಿಯಲ್ಲಿ ನೋಡೋಣ. ಮೂರರ ಮಗ್ಗಿಯಲ್ಲಿ ಮೂವತ್ತೈದು ಬರುವುದಿಲ್ಲ. ಐದು ಏಳಲೆ ಮೂವತ್ತೈದು, ಏಳು ಮತ್ತೆ ಏಳರ ಮಗ್ಗಿಯಲ್ಲಿಯೇ ಬರುತ್ತದೆ, ಏಳು ಒಂದಲೆ ಏಳು. ನೂರ ಎಪ್ಪತ್ತೈದರ ಅಪವರ್ತನ ಇದನ್ನು ನಾವು ಐದರ ಮಗ್ಗಿಯಲ್ಲಿ ನೋಡೋಣ. ಐದು ಮೂರಲೆ ಹದಿನೈದು, ಇಲ್ಲಿ ಎರಡು ಉಳಿಯಿತು, ಇಪ್ಪತ್ತೈದು, ಐದೈದಲೆ ಇಪ್ಪತ್ತೈದು, ಮೂವತ್ತೈದು ಮತ್ತೆ ಇದು ಐದರ ಮಗ್ಗಿಯಲ್ಲಿ ಬರುತ್ತದೆ. ಐದು ಏಳಲೆ ಮೂವತ್ತೈದು, ಏಳನ್ನು ಮತ್ತೆ ಅದೇ ಮಗ್ಗಿಯಲ್ಲಿ ಬರೆಯೋಣ, ಏಳು ಒಂದಲೆ ಏಳು. ಈಗ ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ಇಲ್ಲಿ ಎಲ್ಲ ಅಪವರ್ತನಗಳನ್ನು ಬರೆದಿದ್ದೇವೆ. ಎರಡು ಐದು ಏಳು, ಮೂರು ಐದು ಏಳು, ಐದು ಐದು ಏಳು. ಇಲ್ಲಿ ಎರಡು ಮೂರು ಐದು ಇವು ಸಾಮಾನ್ಯ ಅಪವರ್ತನಗಳಲ್ಲ. ಐದು ಮೂರು ಸಂಖ್ಯೆಯಲ್ಲಿಯೂ ಇದೆ, ಏಳು ಕೂಡ ಮೂರು ಸಂಖ್ಯೆಯಲ್ಲಿಯೂ ಇದೆ. ಆದ್ದರಿಂದ ಐದು ಮತ್ತು ಏಳು ಸಾಮಾನ್ಯ ಅಪವರ್ತನಗಳಾಗಿದ್ದಾವೆ. ಮ ಸ ಅ ಐದು ಗುಣಿಸು ಏಳು ಈಕ್ವಲ್ಸ್ ಟು ಮೂವತ್ತೈದು, ಐದು ಏಳಲೆ ಮೂವತ್ತೈದು, ಆದ್ದರಿಂದ ಮ ಸ ಅ ಮೂವತ್ತೈದು ಆಗಿದೆ. ಎಚ್ ಪ್ರಶ್ನೆ ತೊಂಬತ್ತೊಂದು ನೂರ ಹನ್ನೆರಡು ನಲವತ್ತೊಂಬತ್ತು. ತೊಂಬತ್ತೊಂದರ ಅಪವರ್ತನವನ್ನು ನೋಡೋಣ. ತೊಂಬತ್ತೊಂದು ಇದು ಬೇರೆ ಯಾವುದೇ ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ, ಆದ್ದರಿಂದ ನಾವು ಏಳರ ಮಗ್ಗಿಯಲ್ಲಿ ನೋಡೋಣ. ಏಳು ಒಂದಲೇ ಏಳು, ಇಲ್ಲಿ ಎರಡು ಉಳಿಯಿತು ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು ಆಯಿತು. ಹದಿಮೂರು ಇದು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಭಾಗವಾಗುವುದಿಲ್ಲ, ಆದ್ದರಿಂದ ಅದೇ ಮಗ್ಗಿಯಲ್ಲಿ ಬರೆದಿದ್ದೇವೆ. ಹದಿಮೂರು ಒಂದಲೇ ಹದಿಮೂರು, ಇವು ಎರಡು ಅಪವರ್ತನಗಳು. ನೂರ ಹನ್ನೆರಡರ ಅಪವರ್ತನಗಳು ಇದು ಸಮಸಂಖ್ಯೆ, ಆದ್ದರಿಂದ ನಾವು ಎರಡರಿಂದ ಭಾಗಿಸೋಣ. ಇಲ್ಲಿ ಎರಡೈದಲೇ ಹತ್ತು, ಹನ್ನೊಂದರಲ್ಲಿ ಹತ್ತನ್ನು ಕಳೆದರೆ ಒಂದು ಉಳಿಯಿತು ಹನ್ನೆರಡು, ಎರಡಾರ್ಲೆ ಹನ್ನೆರಡು, ಐವತ್ತಾರು. ಇದನ್ನು ಮತ್ತೆ ನಾವು ಎರಡರಿಂದ ಭಾಗಿಸೋಣ. ಎರಡೆರಡಲೆ ನಾಲ್ಕು, ಇಲ್ಲಿ ಒಂದು ಉಳಿಯಿತು ಹದಿನಾರು, ಎರಡೆಂಟ್ಲೆ ಹದಿನಾರು, ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಮತ್ತೆ ಹದಿನಾಲ್ಕು ಎರಡರ ಮಗ್ಗಿಯಲ್ಲಿಯೇ ಬರುತ್ತದೆ. ಎರಡು ಏಳಲೆ ಹದಿನಾಲ್ಕು, ಏಳು ಏಳರ ಮಗ್ಗಿಯಲ್ಲಿಯೇ ಬರುತ್ತದೆ, ಆದ್ದರಿಂದ ಏಳು ಒಂದ್ಲೆ ಏಳು. ಅಪವರ್ತನಗಳು ಇವು. ನಲವತ್ತೊಂಬತ್ತು ಇದು ಬೇರೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಏಳರ ಮಗ್ಗಿಯಲ್ಲಿ ಮಾತ್ರ. ಏಳು ಏಳಲೆ ನಲವತ್ತೊಂಬತ್ತು, ಏಳು ಕೂಡ ಏಳು ಒಂದ್ಲೆ ಏಳು, ಇದು ಕೂಡ ಎರಡು ಅಪವರ್ತನ. ಸಾಮಾನ್ಯ ಅಪವರ್ತನ ನೋಡುವಾಗ ಏಳು ಹದಿಮೂರು, ಎರಡು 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 ಏಳು, ಏಳು ಮತ್ತು ಏಳು. ಇಲ್ಲಿ ಯಾವುದೇ ಸಂಖ್ಯೆ ಪುನರಾವರ್ತನೆ ಆಗಿಲ್ಲ ಏಳನ್ನು ಬಿಟ್ಟು, ಆದ್ದರಿಂದ ಏಳು ಮಾತ್ರ ಸಾಮಾನ್ಯ ಅಪವರ್ತನವಾಗಿದೆ. ಆದ್ದರಿಂದ ಮ ಸ ಅ ಕೂಡ ಏಳು. ಇಲ್ಲಿ ಏಳು ಏಳು ಏಳು, ಈ ಮೂರರಲ್ಲೂ ಏಳೇ ಇದೆ, ಆದ್ದರಿಂದ ಮ ಸ ಅ ಏಳು. ಐ ಪ್ರಶ್ನೆ ಹದಿನೆಂಟು ಐವತ್ನಾಲ್ಕು ಎಂಬತ್ತೊಂದು. ಹದಿನೆಂಟರ ಅಪವರ್ತನಗಳು ಇದು ಎರಡರ ಮಗ್ಗಿಯಲ್ಲಿ ಬರುತ್ತದೆ. ಎರಡೊಂಬತ್ತಲೆ ಹದಿನೆಂಟು, ಒಂಬತ್ತು ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಮೂರರ ಮಗ್ಗಿ, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು. ಐವತ್ನಾಲ್ಕರ ಅಪವರ್ತನ ಇದನ್ನು ನಾವು ಎರಡರಿಂದ ನೋಡೋಣ, ಸಮಸಂಖ್ಯೆಯಾಗಿದೆ. ಎರಡೆರಡ್ಲೆ ನಾಲ್ಕು, ಇಲ್ಲಿ ಒಂದು ಉಳಿತು ಹದಿನಾಲ್ಕು, ಎರಡೇಳಲೆ ಹದಿನಾಲ್ಕು, ಇಪ್ಪತ್ತೇಳು ಬಂತು, ಇಪ್ಪತ್ತೇಳು ಇದು ಮತ್ತೆ ಎರಡರಿಂದ ಭಾಗವಾಗುವುದಿಲ್ಲ, ಇಪ್ಪತ್ತೇಳು ಮೂರರ ಮಗ್ಗಿಯಲ್ಲಿ ಬರುತ್ತದೆ, ಆದ್ದರಿಂದ ಮೂರೊಂಬತ್ತಲೆ ಇಪ್ಪತ್ತೇಳು, ಒಂಬತ್ತು ಮತ್ತೆ ನಾವು ಮೂರರಿಂದ ಭಾಗಿಸೋಣ, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು, ಇವು ಅಪವರ್ತನಗಳು. ಎಂಬತ್ತೊಂದು ಇದು ಬೆಸ ಸಂಖ್ಯೆ, ಎರಡರಿಂದ ಭಾಗ ಹೋಗುವುದಿಲ್ಲ, ಆದ್ದರಿಂದ ನಾವು ಮೂರರ ಮಗ್ಗಿಯಲ್ಲಿ ನೋಡೋಣ. ಮೂರೆರಡ್ಲೆ ಆರು, ಇಲ್ಲಿ ಎರಡು ಉಳಿತು ಇಪ್ಪತ್ತೊಂದು, ಮೂರು ಏಳಲೆ ಇಪ್ಪತ್ತೊಂದು, ಇಪ್ಪತ್ತೇಳು ಇದು ಮೂರರ ಮಗ್ಗಿಯಲ್ಲಿ ಬರುತ್ತದೆ, ಮೂರೊಂಬತ್ತಲೆ ಇಪ್ಪತ್ತೇಳು, ಒಂಬತ್ತು ಮತ್ತೆ ಮೂರರ ಮಗ್ಗಿಯಲ್ಲಿ ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು, ಇವು ಕೂಡ ಅಪವರ್ತನಗಳು. ಈಗ ಸಾಮಾನ್ಯ ಅಪವರ್ತನಗಳು ಎರಡು ಮೂರು ಮೂರು, ಎರಡು ಮೂರು ಮೂರು ಮೂರು, ಮೂರು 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 ಮೂರು. ಇಲ್ಲಿ ಎರಡು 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 ಮೂರು ಇವು ಸಾಮಾನ್ಯ ಅಪವರ್ತನಗಳಲ್ಲ.
ಇಲ್ಲಿ ಈ ಮೂರು ಮೂರು ಸಂಖ್ಯೆಯಲ್ಲಿಯೂ ಸಾಮಾನ್ಯವಾಗಿದೆ ಮತ್ತು ಈ ಮೂರು ಕೂಡ ಮೂರು ಸಂಖ್ಯೆಯಲ್ಲಿಯೂ ಸಾಮಾನ್ಯವಾಗಿದೆ. ಇಲ್ಲಿ ಎರಡೇ ಸಂಖ್ಯೆಯಲ್ಲಿ ಮೂರು ಬಂದಿದೆ, ಇವುಗಳು ಅಲ್ಲ. ಆದ್ದರಿಂದ ಮ ಸ ಅ ಈ ಮೂರು ಸಂಖ್ಯೆಯಿಂದ ಒಂದು ಮೂರು, ಈ ಮೂರು ಸಂಖ್ಯೆಯಿಂದ ಒಂದು ಮೂರನ್ನು ತೆಗೆದುಕೊಂಡಿದ್ದೇವೆ. ಮೂರು ಗುಣಿಸು ಮೂರು ಈಕ್ವಲ್ಸ್ ಟು ಒಂಬತ್ತು, ಮೂರು ಮೂರಲೆ ಒಂಬತ್ತು. ಇದು ಈ ಸಂಖ್ಯೆಗಳ ಮ ಸ ಅ ಆಗಿದೆ. ಜೆ ಪ್ರಶ್ನೆ ಹನ್ನೆರಡು, ನಲವತ್ತೈದು, ಎಪ್ಪತ್ತೈದು. ಹನ್ನೆರಡರ ಅಪವರ್ತನವನ್ನು ನೋಡುವಾಗ ಹನ್ನೆರಡು ಎರಡರ ಮಗ್ಗಿಯಲ್ಲಿ ಬರುತ್ತದೆ. ಎರಡಾರ್ಲೆ ಹನ್ನೆರಡು, ಮತ್ತೆ ಎರಡರ ಮಗ್ಗಿ ಎರಡು ಮೂರಲೆ ಆರು, ಮೂರು ಒಂದ್ಲೆ ಮೂರು. ನಲವತ್ತೈದರ ಅಪವರ್ತನ ನಲವತ್ತೈದು ಎರಡರ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಮೂರರ ಮಗ್ಗಿಯಲ್ಲಿ ನೋಡೋಣ. ಮೂರು ಒಂದ್ಲೆ ಮೂರು, ಇಲ್ಲಿ ಒಂದು ಉಳಿಯಿತು, ಹದಿನೈದು, ಮೂರೈದ್ಲೆ ಹದಿನೈದು, ಹದಿನೈದು ಇದು ಮೂರರ ಮಗ್ಗಿಯಲ್ಲಿ ಬರುತ್ತದೆ, ಆದ್ದರಿಂದ ಮೂರೈದ್ಲೆ ಹದಿನೈದು, ಐದು ಉಳಿಯಿತು, ಐದು ಒಂದ್ಲೆ ಐದು. ಎಪ್ಪತ್ತೈದರ ಅಪವರ್ತನ ಇದು ಕೂಡ ಬೆಸ ಸಂಖ್ಯೆ, ಆದ್ದರಿಂದ ನಾವು ಮೂರರಿಂದ ಭಾಗಿಸೋಣ. ಮೂರೆರಡ್ಲೆ ಆರು, ಇಲ್ಲಿ ಒಂದು ಉಳಿಯಿತು, ಹದಿನೈದು, ಮೂರೈದ್ಲೆ ಹದಿನೈದು, ಇಪ್ಪತ್ತೈದು ಇದು ಮತ್ತೆ ಮೂರರ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಐದರ ಮಗ್ಗಿಯನ್ನು ತೆಗೆದುಕೊಂಡಿದ್ದೇವೆ. ಐದೈದ್ಲೆ ಇಪ್ಪತ್ತೈದು, ಐದು ಒಂದ್ಲೆ ಐದು. ಈಗ ಇವು ಸಾಮಾನ್ಯ ಅಪವರ್ತನಗಳನ್ನು ನೋಡೋಣ. ಎರಡು ಎರಡು ಮೂರು, ಮೂರು ಮೂರು ಐದು, ಮೂರು ಐದು ಐದು. ಇಲ್ಲಿ ಎರಡು ಯಾವುದೇ ಸಂಖ್ಯೆಯಲ್ಲಿಲ್ಲ, ಎರಡು ಮತ್ತೆ ಯಾವುದೇ ಸಂಖ್ಯೆಯಲ್ಲಿಲ್ಲ, ಮೂರು ಮೂರು ಸಂಖ್ಯೆಯಲ್ಲಿಯೂ ಇದೆ. ಆದ್ದರಿಂದ ಈ ಮೂರು ಮೂರುಗಳನ್ನು ಸೇರಿಸಿ ನಾವು ಒಂದು ಮೂರನ್ನು ಬರೆಯೋಣ. ಮ ಸ ಅ ಮೂರು. ಎರಡನೇ ಪ್ರಶ್ನೆ, ಎರಡು ಅನುಕ್ರಮ ಎ ಸಂಖ್ಯೆಗಳ, ಬಿ ಸಮಸಂಖ್ಯೆಗಳ, ಸಿ ಬೆಸ ಸಂಖ್ಯೆಗಳ ಮ ಸ ಅ ಕಂಡುಹಿಡಿಯಿರಿ. ಇಲ್ಲಿ ನಾವು ಈಗ ಎ ಬಿ ಸಿ ಪ್ರಶ್ನೆಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಎರಡು ಅನುಕ್ರಮ ಸಂಖ್ಯೆಗಳ ಮ ಸ ಅವನ್ನು ನಾವು ಕಂಡುಹಿಡಿಯೋಣ. ಎ ಪ್ರಶ್ನೆ, ಎರಡು ಅನುಕ್ರಮ ಸಂಖ್ಯೆಗಳ ಮ ಸ ಅವನ್ನು ನಾವು ಈಗ ಕಂಡುಹಿಡಿಯಬೇಕು. ಅನುಕ್ರಮ ಸಂಖ್ಯೆಗಳು ಇಲ್ಲಿ ನಾವು ಒಂದು ಮತ್ತು ಎರಡನ್ನು ತೆಗೆದುಕೊಂಡಿದ್ದೇವೆ. ಯಾವುದೇ ಸಂಖ್ಯೆಯನ್ನು ಬೇಕಾದರೂ ತೆಗೆದುಕೊಳ್ಳಬಹುದು, ಆದರೆ ಅವು ಅನುಕ್ರಮವಾಗಿರಬೇಕು. ಒಂದು ಮತ್ತು ಎರಡರ ಮಸಾಅ ಒಂದು. ಅನುಕ್ರಮ ಸಮಸಂಖ್ಯೆಗಳ ಮಸಾಅ, ಅನುಕ್ರಮ ಸಮಸಂಖ್ಯೆಗಳು ಎರಡು ಸಮಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಳೋಣ. ಎರಡು ಮತ್ತು ನಾಲ್ಕು ಇವು ಅನುಕ್ರಮ ಸಮಸಂಖ್ಯೆಗಳಾಗಿದ್ದಾವೆ. ಇವುಗಳ ಮಸಾಅ ಎರಡು. ಈಗ ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮಸಾಅ, ಅನುಕ್ರಮ ಬೆಸ ಸಂಖ್ಯೆಗಳು ಒಂದು ಮತ್ತು ಮೂರು. ಈ ಎರಡು ಸಂಖ್ಯೆಗಳ ಮಸಾಅ ಒಂದು. ಪ್ರಶ್ನೆ ನಂಬರ್ ಮೂರು, ಸಹ ಅವಿಭಾಜ್ಯ ಸಂಖ್ಯೆಗಳಾದ ನಾಲ್ಕು ಮತ್ತು ಹದಿನೈದರ ಮಸಾಅವನ್ನು ಈ ಕೆಳಗಿನಂತೆ ಅಪವರ್ತಿಸುವ ಮೂಲಕ ಕಂಡುಹಿಡಿಯಲಾಗಿದೆ. ನಾಲ್ಕು ಈಕ್ವಲ್ಸ್ ಟು ಎರಡು ಗುಣಿಸು ಎರಡು ಮತ್ತು ಹದಿನೈದು ಈಕ್ವಲ್ಸ್ ಟು ಮೂರು ಗುಣಿಸು ಐದು. ಇವೆರಡರಲ್ಲಿ ಯಾವ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳು ಇಲ್ಲದಿರುವುದರಿಂದ ನಾಲ್ಕು ಮತ್ತು ಹದಿನೈದರ ಮಸಾಅವು ಜೀರೋ ಆಗಿದೆ. ಈ ಉತ್ತರವು ಸರಿಯೇ? ಅಲ್ಲದಿದ್ದರೆ ಸರಿಯಾದ ಮಸಾಅ ಎಷ್ಟು?
ಇಲ್ಲಿ ನಾಲ್ಕು ಈಕ್ವಲ್ಸ್ ಟು ಎರಡು ಗುಣಿಸು ಎರಡು ಮತ್ತು ಹದಿನೈದು ಈಕ್ವಲ್ಸ್ ಟು ಮೂರು ಗುಣಿಸು ಐದು, ಇದರಲ್ಲಿ ಸಾಮಾನ್ಯ ಅಪವರ್ತನ ಯಾವ ಸಂಖ್ಯೆಯೂ ಇಲ್ಲ. ಆದ್ದರಿಂದ ನಾವು ಒಂದು ಎಂದು ಸಾಮಾನ್ಯ ಅಪವರ್ತನವನ್ನು ಪರಿಗಣಿಸಬೇಕು. ಸಾಮಾನ್ಯ ಅವಿಭಾಜ್ಯ ಅಪವರ್ತನ ಇಲ್ಲದಿರುವುದರಿಂದ ನಾಲ್ಕು ಮತ್ತು ಹದಿನೈದರ ಮಸಾಅವು ಸೊನ್ನೆ ಆಗುವುದಿಲ್ಲ. ಸರಿಯಾದ ಮಸಾಅ ಒಂದು ಆಗಿರುತ್ತದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಏಳರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.